ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ವಿವರಣೆ ಕೊಡ್ತೀನಿ. ನವಪದ್ಮ ರಂಗೋಲಿ ಅಂತ ಚಾತುರ್ಮಾಸ ರಂಗೋಲಿ ಬಿಡಿಸುವಾಗ ಏಕಾದಶಿ ತಿಥಿಗೆ ಇದು ವಿಶೇಷ ರಂಗೋಲಿ. ನವಪದ್ಮ ಅಂದರೆ ವಾಸುದೇವನ ಪದ್ಮ ರಂಗೋಲಿ ಅಂಥೇಳಿ ಕೂಡ ಅಂತಾರೆ. ಇದು ಅಲಂಕಾರ ಎಷ್ಟು ಈಸಿ ಅಂದರೆ ಸಣ್ಣ ಮಕ್ಕಳು ಕೂಡ ಈ ರಂಗೋಲಿ ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಎಲ್ಲರೂ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. 4 ತಿಂಗಳು ಸಂಕಲ್ಪ ಮಾಡಿ ನವಪದ್ಮ ರಂಗೋಲಿ ಒಂದೇ ಚಾತುರ್ಮಾಸ ಎಲ್ಲ ಬಿಡಿಸಬಹುದು. ನಾವು ಹಾಕುವ ರಂಗೋಲಿ ಒಂದು ಮಾತ್ರ ಸಂಕಲ್ಪ ಮಾಡಿ ಪ್ರತಿದಿನ ಅಂದರೆ ಚಾತುರ್ಮಾಸ ಎಲ್ಲ ಬಿಡಿಸಿ ಆಗಿಂದ ದಾನ ಕೊಡಬೇಕು ಅಂಥೇಳಿ ಅಂತಾರೆ. 33 33 ಗೋಪದ್ಮ, ಕಾಮಧೇನು, ಶಂಖ, ಚಕ್ರ, ನಿಮ್ಗೆ ಅನುಕೂಲ ಆದ ರಂಗೋಲಿ ಒಂದು ಮಾತ್ರ ಬೇಡಿಕೊಂಡು ಸಂಕಲ್ಪ ಮಾಡ್ಕೊಂಡು ಹಾಕ್ಕೋಬೇಕು. ದಾನ ವಿಷಯಗಳು ಅಷ್ಟು ಗೊತ್ತಿಲ್ಲ, ವಿವರಣೆ ಎಲ್ಲ ಒಂದ್ಸಲ ಅಮ್ಮನ ಕೇಳಿ ತಿಳ್ಕೊಂಡು ಮತ್ತೆ ವಿಡಿಯೋ ಮಾಡ್ತೀನಿ. ನವಪದ್ಮ ಅಂದರೆ 9 ಚಕ್ರ, 9 ಶಂಖ, 9 ಪದ್ಮ, ವಾಸುದೇವನ ಅಲಂಕಾರ ರಂಗೋಲಿ ಕೂಡ ಅಂತಾರೆ. ಇದು ವಿಶೇಷ ಚಾತುರ್ಮಾಸ ರಂಗೋಲಿ ಸೇವಕ್ಕೆ ಇದು ವಿಶೇಷ ರಂಗೋಲಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ. ಇದು ವಾಸುದೇವನ ಪದ್ಮ ಅಲಂಕಾರ ಅಂಥೇಳಿ ಅಂತಾರೆ. ನವಪದ್ಮ ರಂಗೋಲಿ ಅಂತ ಕೂಡ ಅಂತಾರೆ. ರಂಗೋಲಿ ಚಲೋ ಕಾಣಿಸ್ತಾ ಅದಲ್ಲ.
ಬೆಳಗು ಜಾವದಿ ಬಾರೋ ಹರಿಯೇ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನಾ, ಬೆಳಗು ಜಾವದಿ ಬಾರೋ ಹರಿಯೇ. ನೀರ ಒಳಗೆ ನಿಂತು ಕೊಂಬೆ ಬೆನ್ನ ಭಾರ ಪೊತ್ತರೆ ನಗುವಳೋ ನಿನ್ನ ರಂಭೆ, ಮೋರೆ ತಗ್ಗಿಸಿದರೆ ನಿಂಬೆ, ಜಗದಿ ನಾರಸಿಂಹನಾಗಿ ಪೂಜೆಯ ಗೊಂಬೆ, ಬೆಳಗು ಜಾವದಿ ಬಾರೋ ಹರಿಯೇ.
ಬಲಿಯ ದಾನವ ಬೇಡಿದೆಲ್ಲೋ, ಕ್ಷತ್ರ ಕುಲವ ಸವರಿ ಕೋಡಲಿಯ ಪಿಡಿದೆಲ್ಲೋ, ಬಲವಂತ ನಿನಗೆ ದೂರಿಲ್ಲೋ, ನಿನ್ನ ಲಲನೆಯ ತಂದು ರಾಜ್ಯವ ನಾಳಿದೆಲ್ಲೋ, ಬೆಳಗು ಝಾವದಿ ಬಾರೋ ಹರಿಯೇ. ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಯಾಕೆ ಹಯವ ನೇರಿದಲ್ಲೋ, ನಮ್ಮ ಸಾಕುವ ಹಯವದನ ನೀನೇ ಬಲ್ಲಲ್ಲೋ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನಾ, ಬೆಳಗು ಝಾವದಿ ಬೆಳಗು ಝಾವದಿ ಬೆಳಗು ಝಾವದಿ ಬಾರೋ ಹರಿಯೇ.
ಚಾತುರ್ಮಾಸ ರಂಗೋಲಿ ಸೇವಕ್ಕೆ ಇದು ವಿಶೇಷ ರಂಗೋಲಿ. ಇದು ವಾಸುದೇವನ ಪದ್ಮ ಅಲಂಕಾರ ಅಂಥೇಳಿ ಅಂತಾರೆ, ನವಪದ್ಮ ರಂಗೋಲಿ ಅಂತ ಕೂಡ ಅಂತಾರೆ. ರಂಗೋಲಿ ಚಲೋ ಕಾಣಿಸ್ತಾ ಅದಲ್ಲ. ಇದು ಆಗಿಂದ ಈಗ ವಿಷ್ಣುಪಾದ, ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ ಹಾಕಿ ತೋರಿಸ್ತೀನಿ. ಅಂದರೆ ವಿಷ್ಣುಪಾದ ಒಳಗಡೆ ಚಕ್ರ ಒಂದೇ ಹಾಕಿನಿ, ಇದು ಸಿಂಪಲಾಗಿ ಹಾಕಿ ತೋರಿಸ್ತಾ ಇದೀನಿ.
ವಿಷ್ಣುಪಾದ ಒಳಗಡೆ ರಂಗೋಲಿ ಮತ್ತೊಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಮಾತ್ರ ಚಕ್ರ ಒಂದೇ ಹಾಕಿ ವಿಷ್ಣುಪಾದ ಅಲಂಕಾರ ಮಾಡೀನಿ. ಆಗಿಂದ ನಾರಾಯಣ ಹೃದಯ ಅಲಂಕಾರ ಮಾಡಿಕೊಂಡು ಅದಕ್ಕೆ ಗದಾ ಅಲಂಕಾರ ಹಾಕಿನಿ. ಅದನ್ನ ಈಗ ನೋಡ್ರಿ. ನಾವು ಚಾತುರ್ಮಾಸ ರಂಗೋಲಿ ಸೇವಕ್ಕೆ ಮೊದಲು ತೋರಣ ಬರೆದು ಶಂಖ, ಚಕ್ರ, ಗದ, ಪದ್ಮ ಎಲ್ಲ ಅಲಂಕರಿಸ್ತೀವಲ್ಲ, ಅದೇ ಪ್ರಕಾರ ನಾರಾಯಣ ಹೃದಯಕ್ಕೆ ಶಂಖ ಚಕ್ರ ನಾನು ಆಲ್ರೆಡಿ ಚಾನಲ್ದಾಗ ಹಾಕಿ ತೋರಿಸಿನಲ್ಲ, ಒಂದು ಸಲ ಚೆಕ್ ಮಾಡಿರಿ. ಈಗ ಗದಾ ಪದ್ಮ ಕೂಡ ಇದೇ ಪ್ರಕಾರ ಅಲಂಕಾರ ತೋರಿಸ್ತಾ ಇದೀನಿ. ನಾರಾಯಣ ಹೃದಯಕ್ಕೆ ಗದಾ ಅಲಂಕಾರ ಹೆಂಗೆ ಹಾಕಬೇಕು ನೋಡ್ರಿ, ಭಾಳನೇ ಈಸಿ. ಎಲ್ಲರಿಗೆ ಹೃದಯ ರಂಗೋಲಿ ಬರ್ತದಲ್ಲ, ಅದೇ ಪ್ರಕಾರ ಹಾಕ್ರಿ. ರಂಗೋಲಿ ಮಾತ್ರ ಅದೇ ಪ್ರಕಾರ ಹಾಕಬೇಕು. ಅಲಂಕಾರ ಒಂದೇ ನಿಮ್ಗೆ ಅನುಕೂಲ ಆದು ಅಲಂಕಾರ ಹಾಕ್ಯರಿ. ನಾನು ಈ ಪ್ರಕಾರ ಹಾಕ್ಯಂಡೀನಿ. ಈಗ ವಿಡಿಯೋ ನೋಡ್ರಿ. ನಾರಾಯಣ ಹೃದಯ ರಂಗೋಲಿ ಬರಿತೀವಲ್ಲ, ಚಕ್ರ ಅಲಂಕಾರ ಮಾಡ್ಕೋಬೋದು, ಶಂಖ ಅಲಂಕಾರ ಮಾಡ್ಕೋಬೋದು. ಹಾಗೆ ಈಗ ಗದಾ ಅಲಂಕಾರ ಹಾಕಿ ತೋರಿಸ್ತಾ ಇದೀನಿ. ಅಲಂಕಾರಗಳು ದೇವ್ರಿಗೆ ಎಷ್ಟು ಹಾಕಿದ್ರೂ ಕಡಿಮೆನೇ ಅಲ್ಲ, ಈ ಪ್ರಕಾರ ಹಾಕಬೇಕು ಅಂತ ಹೇಳಿ ಅನ್ನಿಸ್ತು. ನಾರಾಯಣ ಹೃದಯಕ್ಕೆ ನಾನು ದಶಾವತಾರ ರಂಗೋಲಿ ಅಲಂಕಾರ ಕೂಡ ಬರ್ದು ತೋರಿಸಿನಲ್ಲ, ಈಗ ಗದಾ ಅಲಂಕಾರ ಹೆಂಗೆ ಹಾಕಬೇಕು ತೋರಿಸ್ತಾ ಇದೀನಿ. ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಅದೇ ಪ್ರಕಾರ ಬಿಡಿಸಿರಿ. ಅದಕ್ಕೆ ಅಲಂಕಾರ ಮಾತ್ರ ವಿಡಿಯೋದಾಗ ತೋರಿಸಿದಂಗೆ ಮಾಡಿರಿ. ಭಾಳನೇ ಸಿಂಪಲ್ ಇದು, ಎಲ್ಲರಿಗೆ ಬರ್ತದ. ಒಂದು ಸಲ ನೋಡಿರಿ, ನಿಮ್ಮ ಇಷ್ಟ ಪ್ರಕಾರ ಹಾಕ್ಕೋಬೋದು. ಅಲಂಕಾರ ಹೀಗೆ ಹಾಕಬೇಕಂತ ಏನಿಲ್ಲ.
ಬೆಳಗು ಜಾವದಿ ಬಾರೋ ಹರಿಯೇ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನಾ, ಬೆಳಗು ಜಾವದಿ ಬಾರೋ ಹರಿಯೇ. ನೀರ ಒಳಗೆ ನಿಂತು ಕೊಂಬೆ ಬೆನ್ನ ಭಾರ ಪೊತ್ತರೆ ನಗುವಳೋ ನಿನ್ನ ರಂಭೆ, ಮೋರೆ ತಗ್ಗಿಸಿದರೆ ನಿಂಬೆ, ಜಗದಿ ನಾರಸಿಂಹನಾಗಿ ಪೂಜೆಯ ಗೊಂಬೆ, ಬೆಳಗು ಜಾವದಿ ಬಾರೋ ಹರಿಯೇ.
ಈಗ ರಂಗೋಲಿ ಆಯ್ತಲ್ಲ, ಅಲಂಕಾರ ಎಷ್ಟು ಚಲೋ ಕಾಣಿಸ್ತಾ ಅದಲ್ಲ. ಈಗ ಲಕ್ಷ್ಮೀ ಹೃದಯಕ್ಕೆ ಪದ್ಮ ಅಲಂಕಾರ.
ಬಲಿಯ ದಾನವ ಬೇಡಿದೆಲ್ಲೋ, ಕ್ಷತ್ರ ಕುಲವ ಸವರಿ ಕೊಡಲಿಯ ಪಿಡಿದೆಲ್ಲೋ, ಬಲವಂತ ನಿನಗೆ ದೂರಿಲ್ಲೋ, ನಿನ್ನ ಲಲನೆಯ ತಂದು ರಾಜ್ಯವ ನಾಳಿದೆಲ್ಲೋ, ಬೆಳಗು ಜಾವದಿ ಬಾರೋ ಹರಿಯೇ.
ಲಕ್ಷ್ಮೀ ಹೃದಯ ಬರೆದು ಅದೇ ಪದ್ಮ ಥರ ಇರ್ತದ, ಅದಕ್ಕೆ ಪದ್ಮ ಅಲಂಕಾರ ಅಂದ್ಕೋಬೇಕು ಅಷ್ಟೇ ರಂಗೋಲಿ. ಇದ್ರ ಜೊತೆಗೆ ವಿಷ್ಣು ಪಾದ ಕೂಡ ಹಾಕೀನಿ.
ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಯಾಕೆ ಹಯವ ನೇರಿದಲ್ಲೋ, ನಮ್ಮ ಸಾಕುವ ಹಯವದನ ನೀನೇ ಬಲ್ಲಲ್ಲೋ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನಾ, ಬೆಳಗು ಜಾವದಿ ಬೆಳಗು ಜಾವದಿ ಬೆಳಗು ಜಾವದಿ ಬಾರೋ ಹರಿಯೇ.
ಈಗ ನೋಡಿರಲ್ಲ, ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ, ವಿಷ್ಣುಪಾದ, ನವಪದ್ಮ ರಂಗೋಲಿ, ವಾಸುದೇವನ ಪದ್ಮ ರಂಗೋಲಿ ಅಂಥೇಳಿ ಅಂತಾರಲ್ಲ, ಇವೆಲ್ಲ ಅಲಂಕಾರ ನೋಡಿರಲ್ಲ, ಎಷ್ಟು ಚಲೋ ಕಾಣಿಸ್ತಾ ಅದ.
ಬೆಳಗು ಜಾವದಿ ಬಾರೋ ಹರಿಯೇ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನ, ಬೆಳಗು ಜಾವದಿ ಬಾರೋ ಹರಿಯೇ.
ಮತ್ತು ಅದು ಸರಳ ವಿಧಾನದಲ್ಲಿ ಕೂಡ ತೋರಿಸೀನಿ. ನಿಮಗೆಲ್ಲರಿಗೆ ಈ ರಂಗೋಲಿ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇಷ್ಟ ಆದರೆ ಎಲ್ಲರೂ ಪ್ರಯತ್ನ ಮಾಡಿರಿ. ವಿಡಿಯೋ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿರಿ.
ನೀರ ಒಳಗೆ ನಿಂತು ಕೊಂಬೆ ಬೆನ್ನ ಭಾರ ಪೊತ್ತರೆ ನಗುವಳೋ ನಿನ್ನ ರಂಭೆ, ಮೋರೆ ತಗ್ಗಿಸಿದರೆ ನಿಂಬೆ, ಜಗದಿ ನಾರಸಿಂಹನಾಗಿ ಪೂಜೆಯ ಗೊಂಬೆ, ಬೆಳಗು ಜಾವದಿ ಬಾರೋ ಹರಿಯೇ.
ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಬಲಿಯ ದಾನವ ಬೇಡಿದೆಲ್ಲೋ, ಕ್ಷತ್ರ ಕುಲವ ಸವರಿ ಕೋಡಲಿಯ ಪೀಡಿದೆಲ್ಲೋ, ಬಲವಂತ ನಿನಗೆ ದೂರಿಲ್ಲೋ, ನಿನ್ನ ಲಲನೆಯ ತಂದು ರಾಜ್ಯವ ನಾಳಿದೆಲ್ಲೋ, ಬೆಳಗು ಝಾವದಿ ಬಾರೋ ಹರಿಯೇ. ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಗೋಕುಲದೊಳು ಇದ್ದೆಯಲ್ಲೋ, ಲೋಕ ಕಾಕು ಮಾಡಲು ಬುದ್ಧ ರೂಪನದಲ್ಲೋ, ಯಾಕೆ ಹಯವ ನೇರಿದಲ್ಲೋ, ನಮ್ಮ ಸಾಕುವ ಹಯವದನ ನೀನೇ ಬಲ್ಲಲ್ಲೋ, ಬೆಳಗು ಜಾವದಿ ಬಾರೋ ಹರಿಯೇ, ನಿನ್ನ ಚರಣ ತೊಳೆದು ಜಲವ ಪಾನ ಮಾಡುವೆನ, ಬೆಳಗು ಝಾವದಿ ಬೆಳಗು ಝಾವದಿ ಬೆಳಗು ಝಾವದಿ ಬಾರೋ ಹರಿಯೇ.